ಬಾಗಲಕೋಟೆ ಜಿಲ್ಲೆಯ ಬನಹಟ್ಟಿ ಪಟ್ಟಣದಲ್ಲಿ ಕೆ ಎಚ್ ಡಿ ಸಿ ನೇಕಾರರು ಹಕ್ಕೊತ್ತಾಯಗಳಿಗೆ ಒತ್ತಾಯಿಸಿ ರಾಜ್ಯದ ನಾಯಕರಿಗೆ ಪತ್ರ ಬರೆದು ಮನವಿ ಮಾಡಿದ ನೇಕಾರರು ವೇದಿಕೆಯಲ್ಲಿ ನೇಕಾರರು ನೂಲು ಸುತ್ತುವ ಚಕ್ರವನ್ನು ಇಟ್ಟುಕೊಂಡು ಹೋರಾಟ ಮಾಡುತ್ತಿದ್ದಾರೆ ಅಲ್ಲದೆ ಮುಖ್ಯಮಂತ್ರಿ ಸೇರಿ ರಾಜ್ಯದ ನಾಯಕರಿಗೆ ತಮ್ಮ ಸಮಸ್ಯೆಗಳನ್ನು ತಿಳಿಸಲು ನೂರಾರು ನೇಕಾರರು ಪತ್ರ ಬರೆದು ಅಂಚೆ ಪೆಟ್ಟಿಗೆಗೆ ಹಾಕುವ ಮೂಲಕ ಪತ್ರ ತಿಳುವಳಿಗೆ ಹನಿಯಾದರು ಎಂಟನೇ ದಿನದಂದು ಬಾಂಗಿ ವೃತ್ತದ ಮುಖ್ಯ ರಸ್ತೆಯಲ್ಲಿ ಬಂದ್ ಮಾಡಿ ರಸ್ತೆಯಲ್ಲಿಯೇ ಜಂತರ್ ಮೂಲಕ ನೂಲು ಸುತ್ತಿ ಅಲ್ಲಿ ಉಪಹಾರ ಸೇವಿಸಿ ಆಕ್ರೋಶ ವ್ಯಕ್ತಪಡಿಸಿದರು ರಾಜ್ಯದ ಅಧ್ಯಕ್ಷರಾದ ಶಿವಲಿಂಗ ಟಿರ್ಕಿ ಒತ್ತಾಯಿಸಿ ದೇಶದ ಮಾನ ಮುಚ್ಚುವ ನೇಕಾರರು ಇಂದು ಬೀದಿಗೆ ಬಿದ್ದು ರಸ್ತೆಯಲ್ಲಿ ಉಪಹಾರ ಮಾಡುವಂತಾಗಿದ್ದು ಶೋಚನೀಯ ಸ್ಥಿತಿಯಾಗಿದೆ ಎಂದರು ವರದಿ ಶಿರಂಬಸಪ್ಪ ಎಸ್ ಜಮಖಂಡಿ ಬನಹಟ್ಟಿ ರಾಜ್ಯಾದ್ಯಂತ ನೇಕಾರ ಸಮಸ್ಯೆಗಳನ್ನ ಇಟ್ಕೊಂಡು ಸರ್ಕಾರದ ಮಟ್ಟಕ್ಕೆ ಗಮನಕ್ಕೆ ತರಿಸುವುದಾಗಿ ಅನೇಕ ಹೋರಾಟಗಳನ್ನು ಮಾಡಿದೀವಿ ಆದರೂ ಸಹಿತ ಸರ್ಕಾರ ಪೂರಕವಾಗಿ ಸ್ಪಂದನೆ ಮಾಡದೇ ಇರದ ಕಾರಣ ಇವತ್ತು ಕೆಚಿಡಿಸಿ ಬನಹಟ್ಟಿಯಲ್ಲಿ ನಾವು ಅನಿರ್ದಿಷ್ಟಾವಧಿ ಧರಣಿಯಲ್ಲಿ ಎಂಟನೇ ದಿನ ಕುಂತರೂ ಸಹಿತ ಯಾವುದೇ ರಾಜಕೀಯ ಜನಪ್ರತಿನಿಧಿಗಳಿರಬಹುದು ನಮ್ಮ ಬಾಜುಕಿಲೆ ಶಾಸಕರಿದ್ದರೂ ಸಹಿತ ಅವರು ಇನ್ನೂ ಕೂಡ ಇಲ್ಲಿ ಬಂದು ಭೇಟಿಯನ್ನು ಕೊಡದೇ ಇರುವುದು ಆಮೇಲೆ ಏನು ನೂರಾರು ಕೋಟಿ ರೂಪಾಯಿಗಳ ಅವ್ಯವಹಾರ ಆಗೈತೆ ಅದರ ಪ್ರಶ್ನೆಯನ್ನು ನಾವು ಮಾಡಿದರೆ ಇವರು ಯಾರೂ ಕೂಡ ಸ್ಪಂದನೆ ಮಾಡದೆ ಅಲ್ಲಿ ತಮ್ಮ ಸ್ವಂತಿಕೆಯನ್ನ ತೋರಿ ನೇಕಾರರನ್ನು ಬೀದಿಯ ಮೇಲೆ ಕೂಡುವಂತ ಪರಿಸ್ಥಿತಿ ಇವತ್ತು ನಿರ್ಮಾಣ ಮಾಡ್ಯಾರ ನಾವು ಇಲ್ಲೇನು ಬೀದಿ ಮೇಲೆ ಕುಂತು ಉಪಹಾರ ಮಾಡೋದ್ರ ಮೂಲಕ ಧರಣಿಯನ್ನು ಮಾಡಾಕತ್ತೀವಿ ಇವತ್ತು ಈ ರಸ್ತೆಯನ್ನು ಬಂದ್ ಮಾಡಿವಿ ನಾಳೆ ಇನ್ನು ಮುಂದಿನ ರಸ್ತೆಗಳನ್ನು ಬಂದ್ ಮಾಡಿ ನಾವು ಉಗ್ರ ಹೋರಾಟಕ್ಕೆ ಅಂತ ಅಂತೇಳಿ ಸಂದೇಶವನ್ನು ಕಳುಹಿಸೋದಾಗಿ ಇವತ್ತು ನಾವಿಲ್ಲಿ ಬೀದಿಯ ಮೇಲೆ ಉಪಹಾರವನ್ನು ಮಾಡೋದ್ರ ಮೂಲಕ ಹೋರಾಟವನ್ನು ಮಾಡಾಕತ್ತೀವಿ ದಿನಾಂಕ ಹತ್ತನೇ ತಾರೀಕಿಗೆ ಸುವರ್ಣ ಸೌಧದ ಎದುರಿಗೆ ಇಡೀ ರಾಜ್ಯದ ನೇಕಾರ ಸಮಸ್ಯೆಗಳನ್ನು ಇಟ್ಕೊಂಡು ತೀರ್ ನಾವು ಪ್ರತಿಭಟನೆಯನ್ನು ಮಾಡಿದೀವಿ ಆ ಸಂದೇಶವನ್ನು ಕೂಡ ಈ ಮಾಧ್ಯಮದ ಮೂಲಕ ಇವತ್ತು ಕೊಡ್ತೀವಿ ಏನು ಜನಪ್ರತಿನಿಧಿಗಳು ನಮ್ಮ ಹೆಸರಿನಲ್ಲಿ ರಾಜಕೀಯ ಮಾಡಾಕತ್ತೀರಿ ನಿಮಗೆ ನಾಚಿಕೆ ಬರಬೇಕು ಇವತ್ತು ಬೀದಿ ಮೇಲೆ ತಂದು ತನ್ನೆಲ್ಲಿಸುವಂತ ಕೆಲಸ ಮಾಡಾಕತ್ತೀರಿ ಜವಳಿ ಇರ್ಬೋದು ಶಾಸಕರು ಇರ್ಬೋದು ಕಾರ್ಮಿಕ ಸಚಿವರು ಇರ್ಬೋದು ಮಾನ್ಯ ಮುಖ್ಯಮಂತ್ರಿಗಳಿಗೂ ಕೂಡ ಈ ನೇಕಾರರು ಇವತ್ತು ಬೀದಿ ಮೇಲೆ ಇಳಿದು ಹೋರಾಟ ಮಾಡಾಕತ್ತಾರೆ ಅಂತ ಅಂದ್ರೆ ತಮಗೆ ನಾಚಿಕೆ ಬರಬೇಕು ನಾವು ಈ ಮಾಧ್ಯಮದ ಮೂಲಕ ಇವತ್ತು ಎಚ್ಚರಿಕೆಯನ್ನ ಕೂಡ ಕೊಡ್ತೀವಿ ಇದೇ ರೀತಿಯಾಗಿ ನೇಕಾರರನ್ನು ನಿಷ್ಕಾಳಜಿ ನೀವು ಮಾಡಿದ್ರಿ ಅಂದ್ರೆ ಮುಂದಿನ ದಿನಮಾನಗಳಲ್ಲಿ ಬೃಹತ್ ಹೋರಾಟಕ್ಕೆ ನಾವೆಲ್ಲ ಮುಂದಾಕಿ ಅಂತ ಕಿಶಿಂದ ಎಚ್ಚರಿಕೆಯನ್ನು ಕೊಡ್ತೀವಿ